ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕರ್ನಾಟಕ ಸೋಷಿಯಲ್ ಮೀಡಿಯಾದ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಇತ್ತೀಚೆಗೆ ಅತಿ ವೇಗವಾಗಿ ನಟ ಕಿಚ್ಚ ಸುದೀಪ್ ಅವರ ಕುರಿತು ಒಂದು ಸುದ್ದಿ ಹರಿದಾಡ್ತಾ ಇದೆ. ನಟ ಕಿಚ್ಚ ಸುದೀಪ್ ಅವರು ಅತ್ಯಂತ ಶ್ರೀಮಂತ ನಟ ಎಂದು ಹೇಳಲಾಗ್ತಾ ಇದೆ. ಏನೀ ಸುದ್ದಿ? ನಿಜಕ್ಕೂ ಕಿಚ್ಚ ಸುದೀಪ್ ನಟರಲ್ಲಿ ಅತ್ಯಂತ ಶ್ರೀಮಂತ ನಟನ ಮತ್ತು ಕಿಚ್ಚ ಸುದೀಪ್ ಹತ್ತಿರ ಅದೆಷ್ಟು ಕೋಟಿ ರೂಪಾಯಿ ಆಸ್ತಿ ಇದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಸಹ ಕಿಚ್ಚ ಸುದೀಪ್ ಅವರ ಅಭಿಮಾನಿಯಾಗಿದ್ದರೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಒಂದು ವರದಿಯ ಪ್ರಕಾರ ವಿಶ್ವದಲ್ಲಿಯೇ ಅತ್ಯಂತ ಶ್ರೀಮಂತ ನಟ ನಟಿಯರು ನಮ್ಮ ಭಾರತದಲ್ಲಿಯೇ ಇದ್ದಾರೆ. ಹೌದು, ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ನಟ ಯಾರು ಎಂದು ನೋಡುವುದಾದರೆ ಅದು ಬಾದ್ಶಃ ಶಾರುಖ್ ಖಾನ್. ಹೌದು, ಶಾರುಖ್ ಖಾನ್ ಜಗತ್ತಿನ ಅತ್ಯಂತ ಶ್ರೀಮಂತ ನಟ ಮತ್ತು ಭಾರತದ ಶ್ರೀಮಂತ ನಟರಲ್ಲಿ ಮೊದಲ ಸ್ಥಾನವನ್ನ ಪಡೆದಿದ್ದಾರೆ. ಆದ್ರೆ ಇದೀಗ ನಟ ಕಿಚ್ಚ ಸುದೀಪ್ ಅವರು ಅತ್ಯಂತ ಶ್ರೀಮಂತ ನಟ ಎಂದು ಹೇಳಲಾಗ್ತಾ ಇದೆ. ಅದು ಹೇಗೆ, ಎಲ್ಲಿ ಅಂತ ನೋಡೋಣ ಬನ್ನಿ. ಕಿಚ್ಚ ಸುದೀಪ್ ಬಣ್ಣದ ಲೋಕಕ್ಕೆ ಕಾಲಿಟ್ಟು 28 ವರ್ಷಗಳು ಕಳೆದಿವೆ. ಈ ಅವಧಿಯಲ್ಲಿ ಸುದೀಪ್ ಹಲವು ಸೂಪರ್ ಹಿಟ್ ಚಿತ್ರಗಳನ್ನು ನೀಡಿದ್ದಾರೆ. ನಿರ್ದೇಶಕರಾಗಬೇಕು ಎಂಬ ಕನಸಿನೊಂದಿಗೆ ಬಂದ ಅವರು ಆಗಿದ್ದು ಹೀರೋ. ಆ ಬಳಿಕ ಡೈರೆಕ್ಟರ್ ಕ್ಯಾಪ್ ತೊಟ್ರು, ಬಳಿಕ ನಿರ್ಮಾಪಕ ಕೂಡ ಆದ್ರು. ಇದೀಗ ಸುದೀಪ್ ಶ್ರೀಮಂತರ ನಟರ ಪಟ್ಟಿಯಲ್ಲೂ ಸ್ಥಾನವನ್ನ ಪಡೆದಿದ್ದಾರೆ. ಕಿಚ್ಚ ನೂರಾರು ಕೋಟಿ ರೂಪಾಯಿ ಒಡೆಯ ಅನ್ನೋ ಪಟ್ಟ ಅಲಂಕರಿಸಿದ್ದಾರೆ. ಎಸ್, ಕಿಚ್ಚ ಸುದೀಪ್ ಈಗ ಕನ್ನಡದ ಅತ್ಯಂತ ಶ್ರೀಮಂತ ನಟ. ಯಾಕಂದ್ರೆ ಕಿಚ್ಚನ ಬಳಿ ಬರೋಬ್ಬರಿ 125 ಕೋಟಿ ಆಸ್ತಿ ಇದೆಯಂತೆ. ಟೈಮ್ಸ್ ಆಫ್ ಇಂಡಿಯಾ ವರದಿ ಪ್ರಕಾರ ಸುದೀಪ್ ಒಟ್ಟು ಆಸ್ತಿ ಸರಿಸುಮಾರು 125 ಕೋಟಿ ರೂಪಾಯಿ. ವರ್ಷಕ್ಕೆ ಹತ್ತಾರು ಕೋಟಿ ಆದಾಯ ಇದೆ ಕಿಚ್ಚ ಸುದೀಪ್ ಅವರದ್ದು. ಹೌದು, ಸಿನಿಮಾಗಳಿಂದ ಬ್ರಾಂಡ್ಗಳ ಪ್ರಚಾರದಿಂದ ಸುದೀಪ್ಗೆ ಹಣ ಬರುತ್ತಿದೆ. ಒಂದೊಂದು ಸಿನಿಮಾಕ್ಕೆ 15 ಕೋಟಿ ಸಂಭಾವನೆ ಪಡೆಯುವ ಸುದೀಪ್ ಬೆಂಗಳೂರಿನಲ್ಲಿ ಸ್ವಂತ ಬಂಗಲೆಯನ್ನ ಹೊಂದಿದ್ದಾರೆ. ಇದರ ಬೆಲೆ 20 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇವರು ಅನೇಕ ಕಡೆಗಳಲ್ಲಿ ಜಾಗ ಖರೀದಿ ಮಾಡಿದ್ದಾರೆ. ಮುಂಬೈನಲ್ಲಿ ಸುದೀಪ್ ಫಾರ್ಮ್ ಹೌಸ್ ಇದೆ, ಹೈದರಾಬಾದ್ನಲ್ಲಿ ಮನೆ ಇದೆ. ಈ ಜಾಗಗಳ ಬೆಲೆ ವರ್ಷ ಕಳೆದಂತೆ ಹೆಚ್ಚುತ್ತಲೇ ಇದೆ. ಸುದೀಪ್ ನಿರ್ಮಾಪಕ ಕೂಡ ಹೌದು. kiccha creations ಬ್ಯಾನರ್ನಲ್ಲಿ ನಿರ್ಮಾಣ ಸಂಸ್ಥೆ ಇದೆ. ಹಲವು ಚಿತ್ರಗಳಿಗೆ ಕಿಚ್ಚ ಬಂಡವಾಳವನ್ನ ಹೂಡಿದ್ದಾರೆ. ಇಷ್ಟೇ ಅಲ್ಲದೆ ಸುದೀಪ್ ಹಲವು ಬ್ರ್ಯಾಂಡ್ಗಳ ಪ್ರಚಾರ ಮಾಡುತ್ತಾರೆ. ಪ್ರತಿ ಬ್ರ್ಯಾಂಡ್ನ ಪ್ರಚಾರ ರಾಯಭಾರಿ ಆಗಲು ಬರೋಬ್ಬರಿ 5 ಕೋಟಿ ರೂಪಾಯಿಯನ್ನ ಪಡಿತಾರೆ. ಸುದೀಪ್ ಅವರಿಗೆ ಕಾರುಗಳ ಬಗ್ಗೆ ವಿಶೇಷ ಪ್ರೀತಿ ಇದೆ. Toyota, Vellfire, Lamborghini, Sleek, Hummer 3, Salman Khan ಉಡುಗೆಯಾಗಿ ನೀಡಿದ BMW, jeep compass ಕಾರುಗಳನ್ನ ಇದೆ. ಕನ್ನಡದ ಬಿಗ್ ಬಾಸ್ ಹೋಸ್ಟರ್, ಹಾಗಾಗಿ ಕಿಚ್ಚ ಈಗ ಶ್ರೀಮಂತ ನಟರ ಪಟ್ಟಿಯನ್ನ ಸೇರಿದ್ದಾರೆ. ಈ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಯಶ್, ದರ್ಶನ್, ಶಿವಣ್ಣಗಿಂತಲೂ ಅತಿ ಹೆಚ್ಚು ಶ್ರೀಮಂತ ನಟ ಎನಿಸಿಕೊಂಡಿದ್ದಾರೆ ಕಿಚ್ಚ ಸುದೀಪ್. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.